ಅಡಿಕೆ ಗಿಡಗಳಲ್ಲಿ ಹರಳು ಉದುರುವ ಸಮಸ್ಯೆ ಎಂಬುದು ಕೃಷಿಕರಿಗೆ ಸಾಮಾನ್ಯ ಸಮಸ್ಯೆಯಾಗಿದ್ದು, ಇದರ ಪರಿಣಾಮವಾಗಿ ಗಿಡಗಳು ಸಂಪೂರ್ಣ ಫಲಕೊಡದಿರಬಹುದು ಮತ್ತು ಆರ್ಥಿಕ ನಷ್ಟವನ್ನುಂಟು ಮಾಡಬಹುದು. ಇದರಲ್ಲೂ ಪ್ರಮುಖವಾಗಿ ಹೂವುಗಳು ಅಥವಾ ಕಾಯಿ ರೂಪುಗೊಳ್ಳುವ ಹಂತದಲ್ಲಿಯೇ ಉದುರುವಂತಹ ಸಮಸ್ಯೆ ಕಂಡುಬರುತ್ತದೆ. ಹರಳು ಉದುರುವ ಸಮಸ್ಯೆಗೆ ಕಾರಣಗಳು. ಹರಳು ಉದುರುವ ಪ್ರಮುಖ ಕಾರಣಗಳನ್ನು ನಾನಾ ರೀತಿಗಳಲ್ಲಿ ವಿಂಗಡಿಸಬಹುದು. ಒಂದು. ಪರಿಸರ ಸಂಬಂಧಿ ಕಾರಣಗಳು. ಗಾಳಿಯ ವೇಗ, ಹೆಚ್ಚು ಉಷ್ಣತೆ ಮತ್ತು ಕಡಿಮೆ ತೇವಾಂಶ, ಮಣ್ಣು ಯುಕ್ತವಾದಿಲ್ಲದಿರುವುದು, ನೀರಿನ ಕೊರತೆ ಅಥವಾ ಅಧಿಕ ನೀರು. ಎರಡು. ಪೋಷಕಾಂಶಗಳ ಕೊರತೆ, potassium, potassium, bor, boron, calcium, calcium ಕೊರತೆ, ಮಣ್ಣಿನಲ್ಲಿ ಮೈಕ್ರೋನ್ಯೂಟ್ರಿಯಂಟ್ಸ್ ಕೊರತೆ. ಮೂರು. ಹೆಸರು ಮತ್ತು ರೋಗಗಳು. ಕಾಯಿ ಕೊಳೆ ರೋಗ ಕೊಲೆಬೀಜ ದ್ವಾರ ಹರಡುವುದು. ಶೀತ ರೋಗ ಹೆಚ್ಚಿನ ತೇವಾಂಶದಿಂದ ಉಂಟಾಗುತ್ತದೆ. ಊರ್ಜು ಮತ್ತು ಹಣ್ಣು ಹಿಂಡಿ ರೋಗಗಳು. ನಾಲ್ಕು. ಹಾರ್ಮೋನಲ್ ಅಸಮತೋಲನ, ಹಾರ್ಮೋನ್ಗಳ ಸರ್ವಸಾಧಾರಣ ಸ್ಥಿತಿಯಲ್ಲಿ ಬದಲಾವಣೆ. ಐದು. ಅಸಮರ್ಪಕ ಕೃಷಿ ವಿಧಾನಗಳು, ಅಕ್ರಮವಾಗಿ ಸಿಂಚನ ಮಾಡುವುದು, ತಪ್ಪಾದ ಗೊಬ್ಬರದ ಬಳಕೆ, ಕತ್ತರವಿನಲ್ಲಿ ತಪ್ಪು ವಿಧಾನ. ಹರಳು ಉದುರುವ ಸಮಸ್ಯೆಗೆ ಪರಿಹಾರಗಳು. ಒಂದು. ಪರಿಸರ ನಿರ್ವಹಣೆ, ಸಮರ್ಪಕ ನೀರಾವರಿ ವ್ಯವಸ್ಥೆ, ಮಣ್ಣಿನ ತೇವಾಂಶ ನಿಯಂತ್ರಣ, ಗಾಳಿ ತಡೆಯುವ ಗಿಡಗಳನ್ನು ನೆಡುವುದು. ಎರಡು. ಪೋಷಕಾಂಶ ಪೂರೈಕೆ, ವಾರ್ಷಿಕವಾಗಿ ಮಣ್ಣಿನ ಪರೀಕ್ಷೆ ಮಾಡಿ ಗೊಬ್ಬರದ ಪ್ರಮಾಣ ನಿಗದಿ ಮಾಡುವುದು. ಪೊಟ್ಯಾಸಿಯಂ, ಬೋರ್ ಮತ್ತು ಕ್ಯಾಲ್ಸಿಯಂ ಗೊಬ್ಬರ ಬಳಕೆ, ಜೀವಾಣು ಗೊಬ್ಬರಗಳು ಬಳಕೆ. ಮೂರು. ರೋಗ ಮತ್ತು ಕೀಟ ನಿರ್ವಹಣೆ, ಶಿಫಾರಸ್ಸು ಮಾಡಿದ ಫಂಜಿಸೈಡ್ಗಳು ಅಥವಾ ಇನ್ಸೆಕ್ಟಿಸೈಡ್ಗಳು ಬಳಕೆ, ಕೀಟ ನಿರೋಧಕ ಔಷಧಿಗಳನ್ನು ಸಮಯಕ್ಕೆ ಸರಿಯಾಗಿ ಹಚ್ಚುವುದು. ಮಾವು ಅಥವಾ ಕಾಳು ರೋಗವನ್ನು ತಡೆಯಲು ಶಿಫಾರಸು ಮಾಡಿದ ಔಷಧಿಗಳನ್ನು ಬಳಸಿ. ನಾಲ್ಕು. ಹಾರ್ಮೋನಲ್ ನಿಯಂತ್ರಣ, ನ್ಯಾಪ್ಥಲೀನಾಸೆಟಿಕ್ ಆಸಿಡ್ ನಾ ಅಥವಾ ಪ್ಲಾಂಟ್ ಗ್ರೋತ್ ಹಾರ್ಮೋನ್ಸ್ ಬಳಕೆ. ಹಾರ್ಮೋನಲ್ ಸ್ಪ್ರೇಸ್ ಬಳಸಿದರೆ ಫಲ ಉದುರುವ ಪ್ರಮಾಣ ಕಡಿಮೆಯಾಗಬಹುದು. ಐದು. ಅನ್ವಯ ಕೃಷಿ ತಂತ್ರಗಳು. ಬೇಸಾಯದ ಸಮಯದಲ್ಲಿ ಸರಿಯಾದ ಕತ್ತರವಿನ ವಿಧಾನಗಳನ್ನು ಅನುಸರಿಸುವುದು. ಮಣ್ಣು ಮುಚ್ಚುವಿಕೆ, ಸಮರ್ಪಕ ಅಂತರವಿಟ್ಟು ನೆಡುವುದು. ಆರು. ಅಂತರ್ಜಾತಿ ಬೆಳೆಯುಗಳು, ಅರಕೆಗೆ ಅನುವು ಸಾಧಿಸುವ ಬೆಳೆಯುಗಳೊಂದಿಗೆ ಬೆಳೆ ಬೆಳೆಯುವುದು, ಉದಾಹರಣೆ ಮೆಕ್ಕೆಜೋಳ, ಮೆಣಸು. ಉತ್ತಮ ಕೃಷಿ ವಿಧಾನಗಳು. ಒಂದು. ನಿಯಮಿತವಾಗಿ ಮಣ್ಣಿನ ಪರೀಕ್ಷೆ ಮಾಡುವುದು. ಎರಡು. ಜೈವಿಕ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರ ಸಮತೋಲನ. ಮೂರು. ಸಮಯಕ್ಕೆ ತಕ್ಕಂತೆ ಕೀಟನಾಶಕ ಮತ್ತು ರೋಗನಾಶಕ ಬಳಕೆ. ನಾಲ್ಕು. ಬಿಡಿ ಬಿಡಿ ಹಣ್ಣು ಉದುರುವುದನ್ನು ತಡೆಯಲು ತಜ್ಞರಿಂದ ಸಲಹೆ ಪಡೆಯುವುದು. ಬೇಸಿಗೆಯಲ್ಲಿ ಅಡಿಕೆ ತೋಟದ ರಕ್ಷಣೆ, ಸಮಗ್ರ ಮಾರ್ಗದರ್ಶನ. ಪರಿಚಯ. ಅಡಿಕೆ Areca catechu ಭಾರತದ ಕರಾವಳಿ ಪ್ರದೇಶಗಳಲ್ಲಿ ಪ್ರಮುಖ ಆರ್ಥಿಕ ಬೆಳೆಯಾಗಿದೆ.
ಬೇಸಿಗೆಯಲ್ಲಿ ತೀವ್ರವಾದ ಉಷ್ಣತೆ, ನೀರಿನ ಕೊರತೆ ಮತ್ತು ಗಾಳಿಯ ವೇಗಗಳು ಅಡಿಕೆ ಗಿಡಗಳ ಬೆಳವಣಿಗೆಯನ್ನು ಹಾನಿಗೊಳಿಸಬಹುದು. ಈ ಸಂದರ್ಭದಲ್ಲಿ ತೋಟದ ಸೂಕ್ತ ನಿರ್ವಹಣೆ ಮಾಡಿದರೆ ಬೆಳೆಯ ಸುಸ್ಥಿರತೆಯನ್ನು ಕಾಯ್ದುಕೊಳ್ಳಬಹುದು ಮತ್ತು ಉತ್ತಮ ಉತ್ಪಾದನೆ ಸಾಧ್ಯವಾಗುತ್ತದೆ. ಒಂದು. ನೀರಾವರಿ ನಿರ್ವಹಣೆ. ಎ. ನಿಯಮಿತ ನೀರಾವರಿ. ಡ್ರಿಪ್ ಇರಿಗೇಷನ್ ವ್ಯವಸ್ಥೆ ಬಳಸಿ ನೀರನ್ನು ಸಮರ್ಥವಾಗಿ ಪೂರೈಸಬಹುದು. ತೀವ್ರ ಬಿಸಿಲಿನ ಸಮಯದಲ್ಲಿ ವಾರಕ್ಕೆ ಎರಡರಿಂದ ಮೂರು ಬಾರಿ ನೀರಾವರಿ. ಬಿ. ಮಣ್ಣು ತೇವಾಂಶ ಸಂರಕ್ಷಣೆ. ಮಣ್ಣು ಮುಚ್ಚುವಿಕೆ, ಮಲ್ಚಂಗ್ ಉಪಯೋಗಿಸಿ ತೇವಾಂಶ ಕಾಪಾಡಿ. ಎಳ್ಳುಹುಳ್ಳಿ, ಒಣಗಿದ ಎಲೆಗಳು, ತೊಗರಿ ಗಿಡಗಳಿಂದ ಮುಚ್ಚುವಿಕೆ ಮಾಡಬಹುದು. ಎರಡು. ರೋಗ ಮತ್ತು ಕೀಟ ನಿರ್ವಹಣೆ. ಎ. ಸಾಮಾನ್ಯ ರೋಗಗಳು, ಶೀತರೋಗ, ಮಾವು ರೋಗ. ಬಿ. ರೋಗ ನಿರೋಧಕ ಕ್ರಮಗಳು. ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಶಿಫಾರಸ್ಸು ಮಾಡಿದ ಫಂಜಿಸೈಡ್ಗಳನ್ನು ಸಿಂಪಡಿಸಬೇಕು. ನೆಲೆಸಿರುವ ನೀರನ್ನು ತಕ್ಷಣವೇ ತೆರವುಗೊಳಿಸಬೇಕು. ಸಿ. ಕೀಟಗಳ ನಿಯಂತ್ರಣ. ಮೂಳೆಹುಳು, ಮೈಟ್ಸ್, ಉಲ್ಜು, ಸ್ಕೇಲ್ ಇನ್ಸೆಕ್ಟ್ಸ್ ಹೀಗೆ ಕೀಟಗಳ ನಿಯಂತ್ರಣಕ್ಕೆ ಇನ್ಸೆಕ್ಟಿಸೈಡ್ ಬಳಕೆ. ಮೂರು. ಪೋಷಕಾಂಶ ನಿರ್ವಹಣೆ, ನ್ಯೂಟ್ರಿಯಂಟ್ ಮ್ಯಾನೇಜ್ಮೆಂಟ್. ಎ. ಗೊಬ್ಬರದ ಬಳಕೆ. ವರ್ಷಕ್ಕೆ ಎರಡು ಬಾರಿ, ಏಪ್ರಿಲ್ ಮತ್ತು ಆಗಸ್ಟ್, ಅರ್ಧ ಪ್ರಮಾಣದಲ್ಲಿ ನೈಟ್ರೋಜನ್, ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್ ನೀಡಬೇಕು. ಮೈಕ್ರೋ ನ್ಯೂಟ್ರಿಯಂಟ್ಸ್ ಪೂರೈಸಲು ಸ್ಪ್ರೇ ರೂಪದಲ್ಲಿ ಸಿಂಪಡಿಸಬೇಕು. ಬಿ. ಜೈವಿಕ ಗೊಬ್ಬರ. ಹೊಳಪು, ಗೋಮೂತ್ರ, ಜೈವಿಕ ಕುಡುಗಳು ಬಳಸಬಹುದು. ನಾಲ್ಕು. ಗಾಳಿಯ ರಕ್ಷಣಾ ಕ್ರಮಗಳು. ಗಾಳಿ ತಡೆಯುವ ಗಿಡಗಳನ್ನು ತೋಟದ ಸುತ್ತ ನೆಡುವುದು, ಉದಾ. ಕಾಡುಗೆಣಸಲು, ನೆಮ್. ಗಾಳಿಯ ಹಾನಿಯಿಂದ ಹಣ್ಣು ಉದುರುವುದನ್ನು ತಡೆಯಲು ಗಿಡಗಳ ಸುತ್ತ ಕಟ್ಟಿ ಹಿಡಿಯಬಹುದು. ಐದು. ಬೇಸಿಗೆಯ ಕತ್ತರಿಸುವ ವಿಧಾನಗಳು, ಪ್ರೂನಿಂಗ್ ಟೆಕ್ನಿಕ್ಸ್. ಒಣಗಿದ ಎಲೆಗಳನ್ನು ತೆರವುಗೊಳಿಸುವುದು. ರೋಗಗ್ರಸ್ತ ಎಲೆಗಳು ಅಥವಾ ಹಣ್ಣುಗಳನ್ನು ತೆಗೆದುಹಾಕುವುದು. ಆರು. ಮಣ್ಣಿನ ಆರೋಗ್ಯ, ಸೊಯಿಲ್ ಹೆಲ್ತ್. ವರ್ಷಕ್ಕೆ ಒಮ್ಮೆ ಮಣ್ಣಿನ ಪರೀಕ್ಷೆ ಮಾಡಿಸಿ ಪೋಷಕಾಂಶದ ಕೊರತೆ ಪೂರೈಸುವುದು. ಹಸಿರು ಗೊಬ್ಬರ, ಗ್ರೀನ್ ಮನ್ಯೂರಿಂಗ್ ಬಳಸುವುದು. ಏಳು. ಅಂತರ್ಜಾತಿ ಬೆಳೆಯುವಿಕೆ, ಇಂಟರ್ಕ್ರಾಪಿಂಗ್. ಬೇಸಿಗೆಯಲ್ಲಿ ತೇವಾಂಶ ಉಳಿಸಲು ಮೆಣಸು, ಆಲೂಗಡ್ಡೆ ಅಥವಾ ಕಾಫಿ ಗಿಡಗಳನ್ನು ಬೆಳೆಯಬಹುದು. ಎಂಟು. ತೋಟದ ನಿರ್ವಹಣಾ ಕಾಲಪಟ್ಟಿ, ಸೀಸನಲ್ ಕ್ಯಾಲೆಂಡರ್. ಒಂಬತ್ತು. ಸರ್ಕಾರದ ಸೌಲಭ್ಯಗಳು ಮತ್ತು ಸಬ್ಸಿಡಿಗಳು. ಕೃಷಿ ಇಲಾಖೆಯಿಂದ ದೊರೆಯುವ ನೀರಾವರಿ ಉಪಕರಣಗಳ ಸಬ್ಸಿಡಿಗಳು. ಕೃಷಿ ಖಾತೆಯಿಂದ ಮಾಲಿನ್ಯ ನಿಯಂತ್ರಣ ಸಲಹೆಗಳು. ನಿಷ್ಕರ್ಷೆ. ಬೇಸಿಗೆಯಲ್ಲಿ ಅಡಿಕೆ ತೋಟವನ್ನು ನಿರ್ವಹಿಸುವುದು ಕೃಷಿಕರ ಸಾಹಸ ಮತ್ತು ಪರಿಣತಿಯ ಮೇಲೆ ಆಧಾರಿತವಾಗಿದೆ. ಸಮರ್ಪಕ ನಿರ್ವಹಣೆ, ಪೋಷಕಾಂಶ ಪೂರೈಕೆ, ನೀರಾವರಿ ನಿಯಂತ್ರಣ ಮತ್ತು ರೋಗ ನಿರೋಧಕ ಕ್ರಮಗಳನ್ನು ಅನುಸರಿಸಿದರೆ ತೋಟವನ್ನು ಆರೋಗ್ಯಕರವಾಗಿ ಕಾಪಾಡಲು ಸಾಧ್ಯವಾಗುತ್ತದೆ. ಇದರಿಂದ ಉತ್ತಮ ಉತ್ಪಾದನೆ ಮತ್ತು ಆರ್ಥಿಕ ಲಾಭವನ್ನು ಪಡೆಯಬಹುದು. ಬೇಸಿಗೆ ಕಾಲದಲ್ಲಿ ಅಡಿಕೆ ತೋಟದ ಸಮರ್ಪಕ ನಿರ್ವಹಣೆ ಅತ್ಯಂತ ಮುಖ್ಯವಾಗಿದೆ. ಈ ಅವಧಿಯಲ್ಲಿ ತಾಪಮಾನ ಹೆಚ್ಚಳ, ನೀರಿನ ಕೊರತೆ ಮತ್ತು ಬಿಸಿಲಿನ ತೀವ್ರತೆ ಅಡಿಕೆ ಮರಗಳ ಬೆಳವಣಿಗೆಗೆ ಹಾನಿ ಮಾಡಬಹುದು. ಆದ್ದರಿಂದ ತೋಟದ ಆರೋಗ್ಯವನ್ನು ಕಾಪಾಡಲು ಮತ್ತು ಉತ್ತಮ ಇಳುವರಿಯನ್ನು ಸಾಧಿಸಲು ಕೆಳಗಿನ ಕ್ರಮಗಳನ್ನು ಅನುಸರಿಸಬಹುದು.
ಒಂದು. ನೀರಾವರಿ ವ್ಯವಸ್ಥೆ. ಬೇಸಿಗೆ ಸಮಯದಲ್ಲಿ ತಾಪಮಾನ ಹೆಚ್ಚಳದಿಂದ ಮಣ್ಣಿನ ತೇವಾಂಶ ಕಡಿಮೆಯಾಗುತ್ತದೆ, ಇದು ಅಡಿಕೆ ಮರಗಳ ಬೆಳವಣಿಗೆಗೆ ಹಾನಿಕಾರಕವಾಗಿದೆ. ಆದ್ದರಿಂದ ಸಮರ್ಪಕ ನೀರಾವರಿ ವ್ಯವಸ್ಥೆಯನ್ನು ಅನುಸರಿಸುವುದು ಅಗತ್ಯ. ಹನಿ ನೀರಾವರಿ, ಡ್ರಿಪ್ ಇರಿಗೇಷನ್. ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸುವ ಮೂಲಕ ನೀರಿನ ಉಳಿತಾಯ ಮಾಡಬಹುದು ಮತ್ತು ಗಿಡಗಳಿಗೆ ಅಗತ್ಯವಿರುವ ಪ್ರಮಾಣದಲ್ಲಿ ನೀರನ್ನು ಪೂರೈಸಬಹುದು. ನೀರಿನ ಅವಧಿ: ಬೇಸಿಗೆ ಕಾಲದಲ್ಲಿ ವಾರಕ್ಕೆ ಕನಿಷ್ಠ ಎರಡು ಬಾರಿ ನೀರು ನೀಡುವುದು ಸೂಕ್ತ.
ಅಯ್ಯಂದ ಐತ್ ನೋಡು ಅಕ್ಕದ.
ಮಣ್ಣಿನ ತೇವಾಂಶ ನಿರ್ವಹಣೆ. ಮಣ್ಣಿನ ತೇವಾಂಶವನ್ನು ಕಾಪಾಡಲು ಗಿಡಗಳ ಸುತ್ತಮುತ್ತ ಹಸಿ ಸೊಪ್ಪು ಅಥವಾ ಹುಲ್ಲನ್ನು ಹಾಸಬಹುದು.
ಬಾಯ್. ಅಯ್ಯ ಅಯ್ಯಂದ ಐತ್ ಬಾ.
ಇದು ಮಣ್ಣಿನ ತೇವಾಂಶವನ್ನು ಉಳಿಸಲು ಸಹಾಯಕವಾಗುತ್ತದೆ.
ಇಬ್ಬರು ನಿನ್ನ ಫ್ರೆಂಡ್.
ಎರಡು. ಬಿಸಿಲಿನಿಂದ ರಕ್ಷಣೆ. ತೀವ್ರ ಬಿಸಿಲು ಅಡಿಕೆ ಮರಗಳ ಕಾಂಡ ಮತ್ತು ಎಲೆಗಳಿಗೆ ಹಾನಿ ಮಾಡಬಹುದು.
ಅಯ್ಯಂದ ಐತ್ ನೋಡ.
ಇದನ್ನು ತಪ್ಪಿಸಲು ಕ್ರಮಗಳನ್ನು ತೆಗೆದುಕೊಳ್ಳಬೇಕು.
ಅಯ್ಯಂದ
ಕಾಂಡ ರಕ್ಷಣೆ.
ಅಯ್ಯಂದ ಐತ್ ನೋಡು.
ಅಡಿಕೆ ಮರಗಳ ಕಾಂಡವನ್ನು ಬಿಸಿಲಿನಿಂದ ರಕ್ಷಿಸಲು ಸುಣ್ಣದ ಲೇಪನವನ್ನು ಬಳಸಬಹುದು. ಹತ್ತು ಲೀಟರ್ ನೀರಿಗೆ ಮೂರು ಕೆ ಜಿ ಸುಣ್ಣ ಮತ್ತು ಅಂಟು ಬರುವಷ್ಟು ಮೈದಾ ಬೆರೆಸಿ ಈ ಮಿಶ್ರಣವನ್ನು ಕಾಂಡಕ್ಕೆ ಲೇಪಿಸಬಹುದು.
ಅಯ್ಯಂದ.
ನೆರಳು ನೀಡುವ ಸಸ್ಯಗಳು. ಅಡಿಕೆ ತೋಟದ ಪಕ್ಕದಲ್ಲಿ ತೆಂಗು, ಚೊಚ್ಚೆ, ಸೆಸ್ಬಾನಿಯ, ಗ್ಲಿರಿಸೀಡಿಯಾ ಅಥವಾ ಅಗಸೆ ಗಿಡಗಳನ್ನು ನೆಡುವ ಮೂಲಕ ಅಡಿಕೆ ಮರಗಳಿಗೆ ನೆರಳು ಒದಗಿಸಬಹುದು. ಇದು ಬಿಸಿಲಿನ ತೀವ್ರತೆಯನ್ನು ಕಡಿಮೆ ಮಾಡುತ್ತದೆ. ಮೂರು. ಗೊಬ್ಬರ ಮತ್ತು ಪೋಷಕಾಂಶ ನಿರ್ವಹಣೆ. ಬೇಸಿಗೆ ಕಾಲದಲ್ಲಿ ಗೊಬ್ಬರ ಮತ್ತು ಪೋಷಕಾಂಶಗಳ ಸಮರ್ಪಕ ಬಳಕೆ ಅಡಿಕೆ ಮರಗಳ ಆರೋಗ್ಯಕ್ಕೆ ಮುಖ್ಯ. ಸಾವಯವ ಗೊಬ್ಬರ: ಪ್ರತಿ ಮರಕ್ಕೆ ಹನ್ನೆರಡು ಕಿಲೋಗ್ರಾಂ ಕೊಟ್ಟಿಗೆ ಗೊಬ್ಬರ ಮತ್ತು ಹಸಿರು ಎಲೆಗಳನ್ನು ನೀಡುವುದು ಉತ್ತಮ. ರಾಸಾಯನಿಕ ಗೊಬ್ಬರ: ಯೂರಿಯಾ ಇನ್ನೂರ ಇಪ್ಪತ್ತು ಗ್ರಾಂ, ರಾಕ್ ಫಾಸ್ಫೇಟ್ ಇನ್ನೂರು ಗ್ರಾಂ ಮತ್ತು ಪೊಟ್ಯಾಷ್ ಎರಡು ನಾಲ್ಕು ಸೊನ್ನೆ ಮೈನಸ್ ಮುನ್ನೂರ ಐವತ್ತು ಗ್ರಾಂ ಅನ್ನು ಪ್ರತಿ ಮರಕ್ಕೆ ನೀಡಬೇಕು. ಲಘು ಪೋಷಕಾಂಶಗಳು: ಸತುವಿನ ಸಲ್ಫೇಟ್ ಐದು ಗ್ರಾಂ ಮತ್ತು ಬೊರಾಕ್ಸ್ ಐದು ಗ್ರಾಂ ಅನ್ನು ಪ್ರತಿ ಮರಕ್ಕೆ ನೀಡುವುದು ಲಾಭದಾಯಕ. ನಾಲ್ಕು. ರೋಗ ಮತ್ತು ಕೀಟ ನಿಯಂತ್ರಣ. ಬೇಸಿಗೆ ಕಾಲದಲ್ಲಿ ಕೆಲವು ರೋಗಗಳು ಮತ್ತು ಕೀಟಗಳು ಅಡಿಕೆ ತೋಟಕ್ಕೆ ಹಾನಿ ಮಾಡಬಹುದು. ಅವುಗಳನ್ನು ನಿಯಂತ್ರಿಸಲು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಎಲೆ ಚುಕ್ಕೆ ರೋಗ. ಈ ರೋಗವನ್ನು ನಿಯಂತ್ರಿಸಲು ಪ್ರೋಪಿಕೊನಾಜೋಲ್ ಪ್ರೋಪಿಕೋನಜೋಲ್ ಇಪ್ಪತ್ತೈದು ಎ ಅಥವಾ ಟೆಬುಕೊನಾಜೋಲ್ ಟೆಬ್ಯೂಕೋನಜೋಲ್ ಮೂವತ್ತೆಂಟು ಪಾಯಿಂಟ್ ಒಂಬತ್ತು ಎಸ್ ಸಿ ಶಿಲೀಂಧ್ರನಾಶಕವನ್ನು ಒಂದು ಲೀಟರ್ ನೀರಿಗೆ ಒಂದು ಮಿಲಿಲೀಟರ್ ಪ್ರಮಾಣದಲ್ಲಿ ಸಿಂಪಡಿಸಬೇಕು. ಕೀಟ ನಿಯಂತ್ರಣ. ಕೀಟಗಳ ನಿಯಂತ್ರಣಕ್ಕೆ ಇಮಿಡಾಕ್ಲೋಪ್ರಿಡ್ ಇಮಡೇಕ್ಲೋಪ್ರಿಡ್ ಹದಿನೇಳು ಪಾಯಿಂಟ್ ಎಂಟು ಶೇಕಡಾ ಎಸ್ ಎಲ್ ಅಥವಾ ಲ್ಯಾಂಬ್ಡಾ ಸೈಹ್ಯಾಲೋತ್ರಿನ್ ಲ್ಯಾಂಬ್ಡಾ ಸೈಹಲೋತ್ರಿನ್ ಐದು ಶೇಕಡಾ ಎ ಕೀಟನಾಶಕಗಳನ್ನು ತಜ್ಞರ ಸಲಹೆಯಂತೆ ಸಿಂಪಡಿಸಬಹುದು. ಐದು. ಬಸಿಗಾಲುವೆ ವ್ಯವಸ್ಥೆ. ಮಳೆಯ ನಂತರ ಅಥವಾ ನೀರಾವರಿ ನಂತರ ಹೆಚ್ಚುವರಿ ನೀರು ನಿಂತುಹೋಗದಂತೆ ಬಸಿಗಾಲುವೆ ವ್ಯವಸ್ಥೆಯನ್ನು ಮಾಡುವುದು ಅಗತ್ಯ.
ಇದು ಮಣ್ಣಿನ ತೇವಾಂಶವನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಲು ಸಹಾಯಕವಾಗುತ್ತದೆ. ಆರು. ಅಂತರ ಬೆಳೆಗಳು. ಅಡಿಕೆ ತೋಟದಲ್ಲಿ ಬಾಳೆ, ಕಾಫಿ, ಮೆಣಸು ಮುಂತಾದ ಅಂತರ ಬೆಳೆಗಳನ್ನು ಬೆಳೆಸುವುದರಿಂದ ಹೆಚ್ಚುವರಿ ಆದಾಯವನ್ನು ಪಡೆಯಬಹುದು ಮತ್ತು ಮಣ್ಣಿನ ತೇವಾಂಶವನ್ನು ಕಾಪಾಡಬಹುದು. ಏಳು. ತೋಟದ ಸ್ವಚ್ಛತೆ. ತೋಟದಲ್ಲಿ ಬಿದ್ದ ಎಲೆಗಳು, ಕೊಳೆತ ಭಾಗಗಳು ಮತ್ತು ಕಳೆಗಳನ್ನು ನಿಯಮಿತವಾಗಿ ತೆರವುಗೊಳಿಸುವುದು ರೋಗಗಳ ಹರಡುವಿಕೆಯನ್ನು ತಡೆಯುತ್ತದೆ. ಎಂಟು. ತೋಟಗಾರಿಕೆ ಇಲಾಖೆಯ ಸಹಾಯಧನ ಯೋಜನೆಗಳು. ತೋಟಗಾರಿಕೆ ಇಲಾಖೆ ವಿವಿಧ ಸಹಾಯಧನ ಯೋಜನೆಗಳನ್ನು ಒದಗಿಸುತ್ತಿದ್ದು, ರೈತರು ಈ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬಹುದು. ಉದಾಹರಣೆಗೆ, ಹನಿ ನೀರಾವರಿ ಅಳವಡಿಸಲು ಸಹಾಯಧನ, ಪ್ಯಾಕ್ಹೌಸ್ ನಿರ್ಮಾಣಕ್ಕೆ ಸಹಾಯಧನ ಮುಂತಾದವುಗಳನ್ನು ಪಡೆಯಬಹುದು. ಸಮಗ್ರವಾಗಿ, ಬೇಸಿಗೆ ಕಾಲದಲ್ಲಿ ಅಡಿಕೆ ತೋಟದ ಸಮರ್ಪಕ ನಿರ್ವಹಣೆಗಾಗಿ ಮೇಲ್ಕಂಡ ಕ್ರಮಗಳನ್ನು ಅನುಸರಿಸುವುದು ಅಡಿಕೆ ಮರಗಳ ಆರೋಗ್ಯ ಮತ್ತು ಇಳುವರಿಯನ್ನು ಕಾಪಾಡಲು ಸಹಾಯಕವಾಗುತ್ತದೆ. ಒಂದು ಕಾಲದಲ್ಲಿ ರಾಜ್ಯದ ಮಲೆನಾಡು ಮತ್ತು ಕರಾವಳಿಗೆ ಸೀಮಿತವಾಗಿದ್ದ ಅಡಿಕೆ ಕೃಷಿ ಈಗ ಬಯಲು ಸೀಮೆಯಲ್ಲಿ ಕೂಡ ಹೆಚ್ಚಾಗುತ್ತಿದೆ. ಎಲೆ ಚುಕ್ಕಿ ರೋಗ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ರೈತರಿಗೆ ತಲೆನೋವು ತಂದಿದೆ. ಇತ್ತೀಚಿನ ದಿನಗಳಲ್ಲಿ ತಾಪಮಾನ ಹೆಚ್ಚಾಗುತ್ತಿದ್ದು, ಅಡಿಕೆ ಗಿಡಗಳ ರಕ್ಷಣೆ ಮಾಡುವುದು ಮುಖ್ಯವಾಗುತ್ತದೆ. ಅಡಿಕೆಯಲ್ಲಿ ಬೇಸಿಗೆ ಬಿಸಿಲು ಹೆಚ್ಚಾದಂತೆ ಅಡಿಕೆ ಮರದ ಕಾಂಡಗಳು ಬೆಂದು ಹೋಗುತ್ತವೆ, ಒಣಗಿ ಟೊಳ್ಳಾದಂತೆ ಕಾಣುತ್ತವೆ. ಇದನ್ನು ತಪ್ಪಿಸದಿದ್ದರೆ ಅಡಿಕೆ ಮರಗಳು ಹೆಚ್ಚಿನ ಕಾಲ ಬದುಕುವುದಿಲ್ಲ. ಇದನ್ನು ತಪ್ಪಿಸಲು ಹಲವು ಸಾಂಪ್ರದಾಯಿಕ ಮಾರ್ಗಗಳು ಇದೆ. ರೈತರು ಈ ಸಂದರ್ಭದಲ್ಲಿ ಅಡಿಕೆ ಗಿಡಗಳ ರಕ್ಷಣೆ ಮಾಡುವುದು ಮುಖ್ಯವಾಗುತ್ತದೆ. ಅಡಿಕೆ ಗಿಡಗಳಲ್ಲಿ ಗರಿಗಳು ತಾನಾಗೆ ಒಣಗಿ ಬೀಳುವವರೆಗೆ ತೆಗೆಯದಿದ್ದರೆ ಬಿಸಿಲಿನಿಂದ ರಕ್ಷಣೆ ಪಡೆಯಬಹುದು. ಅಡಿಕೆ ಸಸಿಗಳಿಗೆ ಒಣಗಿದ ಬಾಳೆಪಟ್ಟಿಗಳನ್ನು ಅಥವಾ ಬಾಳೆ ನಾರುಗಳನ್ನು ಬಿಸಿಲು ತಾಗದಂತೆ ಕಟ್ಟಬಹುದು. ಅಡಿಕೆ ಗರಿಗಳನ್ನು ಬಳಸಿ ಕೂಡ ಕಾಂಡಗಳಿಗೆ ರಕ್ಷಣೆ ನೀಡಬಹುದು. ಹತ್ತು ಲೀಟರ್ ನೀರಿಗೆ ಮೂರು ಕೆ ಜಿ ಸುಣ್ಣ, ಅಂಟು ಬರುವಷ್ಟು ಮೈದಾ ಬೆರೆಸಿ ಕಾಂಡಗಳಿಗೆ ಬಳಿಯುವ ಮೂಲಕ ಕೂಡ ರಕ್ಷಣೆ ನೀಡಬಹುದು. ಕೆಲವು ಕಡೆಗಳಲ್ಲಿ ಬೆಲ್ಲ ಕೂಡ ಬೆರೆಸಿಕೊಳ್ಳಲಾಗುತ್ತದೆ. ಅಡಿಕೆ ತೋಟದ ಮೊದಲ ಮತ್ತು ಕೊನೆಯ ಸಾಲುಗಳ ಪಕ್ಕ, ಪೂರ್ವ ಮತ್ತು ಪಶ್ಚಿಮ ಭಾಗದಲ್ಲಿ ಚೊಚ್ಚೆ, ಸೆಸ್ಬಾನಿಯ ಅಥವಾ ಗೊಬ್ಬರದ ಗಿಡ, ಗ್ಲಿರಿಸೀಡಿಯಾ ಅಥವಾ ಅಗಸೆ ಗಿಡಗಳನ್ನು ಹಾಕುವ ಮೂಲಕ ಅಡಿಕೆ ಗಿಡಗಳಿಗೆ ನೇರವಾಗಿ ಬಿಸಿಲು ಬೀಳುವುದನ್ನು ತಪ್ಪಿಸಬಹುದು. ಎಲೆ ಚುಕ್ಕಿ ರೋಗ ನಿರ್ವಹಣೆ. ಬೇಸಿಗೆ ಮತ್ತು ಮಳೆಗಾಲದಲ್ಲಿ ಅಡಿಕೆಯಲ್ಲಿ ಎಲೆ ಚುಕ್ಕಿ ರೋಗ ಹೆಚ್ಚಾಗಿ ಕಾಡುತ್ತದೆ. ಇತ್ತೀಚೆಗೆ ಈ ರೋಗವು ಹಲವೆಡೆ ಗಂಭೀರ ಸ್ವರೂಪವನ್ನು ಪಡೆದಿದೆ. ಶಿವಮೊಗ್ಗ, ಚಿಕ್ಕಮಗಳೂರು, ಮಡಿಕೇರಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳ ಹಲವು ಪ್ರದೇಶಗಳಲ್ಲಿ ಎಲೆಚುಕ್ಕೆ ರೋಗದ ಲಕ್ಷಣಗಳು ಇತ್ತೀಚೆಗೆ ಕಾಣಿಸಿಕೊಂಡಿವೆ. ಕೇರಳ ಮತ್ತು ತಮಿಳುನಾಡಿಗೂ ರೋಗ ಹರಡಿದೆ. ಗಾಳಿ ಮುಖೇನ ಹರಡುವ ಕಾರಣ ಪ್ರಾಥಮಿಕ ಹಂತದಲ್ಲೇ ನಿರ್ವಹಣೆ ಮಾಡದಿದ್ದರೆ ಈ ರೋಗವನ್ನು ನಿಯಂತ್ರಿಸುವುದು ಕಷ್ಟವಾಗುತ್ತದೆ.
ರೋಗಾಣು ಕೊಲೆಟೋಟ್ರೈಕಮ್ ಸ್ಪಿಸಿಸ್ ಮತ್ತು ಫಿಲೋಸ್ಟಿಕ್ಟಾ ಅರೆಕೆ ಎನ್ನುವ ಶಿಲೀಂಧ್ರಗಳು ಅಡಿಕೆಯಲ್ಲಿ ಎಲೆಚುಕ್ಕೆ ರೋಗವನ್ನು ಉಂಟು ಮಾಡುತ್ತವೆ. ಇತ್ತೀಚೆಗೆ ಗಂಭೀರ ಸ್ವರೂಪದಲ್ಲಿ ಕಾಣಿಸಿಕೊಂಡಿರುವ ಎಲೆಚುಕ್ಕೆ ರೋಗಕ್ಕೆ ಕೊಲೆಟೋಟ್ರೈಕಮ್ ಕಹಾವೆ ಸಬ್ಸಿಸ್ ಸಿಗ್ಗಾರೋ ಎನ್ನುವ ಶಿಲೀಂಧ್ರವು ಪ್ರಮುಖ ಕಾರಣವೆಂದು ತಿಳಿದುಬಂದಿದೆ. ಅಡಿಕೆ ಮರದ ಎಲೆಯಲ್ಲಿ ಹಳದಿ ಬಣ್ಣದಿಂದ ಆವೃತವಾಗಿರುವ ಕಂದು ಬಣ್ಣದ ಸಣ್ಣ ಚುಕ್ಕೆಗಳಿದ್ದರೆ ಅದು ಎಲೆ ಚುಕ್ಕೆ ರೋಗವೆಂದರ್ಥ. ಕೆಲವೊಮ್ಮೆ ಕಪ್ಪು ಬಣ್ಣದ ಅಂಚು ಇರುವ ಬೂದು ಬಣ್ಣದ ಸಣ್ಣ ಚುಕ್ಕೆಗಳನ್ನೂ ಕಾಣಬಹುದು. ಎಲೆ ಚುಕ್ಕಿ ರೋಗ ನಿರ್ವಹಣೆ ಹೇಗೆ? ವಿಟ್ಲದ ಕೇಂದ್ರೀಯ ತೋಟಗಳ ಬೆಳೆಗಳ ಸಂಶೋಧನಾ ಸಂಸ್ಥೆ ಎಲೆ ಚುಕ್ಕಿ ರೋಗ ನಿಯಂತ್ರಣಕ್ಕೆ ರೈತರಿಗೆ ಸಲಹೆಗಳನ್ನು ನೀಡಿದೆ. ಅಧಿಕ ರೋಗಬಾಧಿತ ಎಲೆಗಳನ್ನು ತುಂಡರಿಸಿ ತೆಗೆದು ನಾಶ ಮಾಡುವುದು ಸೋಂಕು ಕಡಿಮೆಗೊಳಿಸಲು ಪ್ರಯೋಜನಕಾರಿ. ಪ್ರಾಯೋಗಿಕವಾಗಿ ಇದು ಕಷ್ಟವಾದರೂ ತೀವ್ರ ಬಾಧೆಯಿರುವಲ್ಲಿ ಅನಿವಾರ್ಯವಾಗಿದೆ. ರೋಗಬಾಧಿತ ತೋಟಗಳಲ್ಲಿ ಅಡಿಕೆ ಗೊನೆಗಳಿಗೆ ಬೋರ್ಡೋ ಮಿಶ್ರಣ ಸಿಂಪಡಣೆ ಮಾಡುವಾಗ ಎಲೆಗಳಿಗೂ ಮಾಡಬೇಕು. ಹೆಚ್ಚು ರೋಗಬಾಧೆಯಿರುವ ತೋಟಗಳಲ್ಲಿ ಆಗಸ್ಟ್, ಸೆಪ್ಟೆಂಬರ್ ಸಮಯದಲ್ಲಿ ಮಳೆ ಇಲ್ಲದಾಗ ಪೋಪಿಕೊನ್ರೋಲ್, ಪ್ರೋಪಿಕೋನಜೋಲ್ ಇಪ್ಪತ್ತೈದು ಎ ಡೋರ್ಸ್ಡೋಸ್ ಟೆಬ್ಯೂಕೋನಜೋಲ್ ಮೂವತ್ತೆಂಟು ಪಾಯಿಂಟ್ ಒಂಬತ್ತು ಎಸ್ ಸಿ ಅ ಹೆಕ್ಸಕೊನಜೋಲ್ ಐದು ಎ ಐದು ಎಸ್ ಸಿ ಶಿಲೀಂಧ್ರನಾಶಕವನ್ನು ಒಂದು ಲೀಟರ್ ನೀರಿಗೆ ಒಂದು ಮಿಲಿಲೀಟರ್ ಪ್ರಮಾಣದಲ್ಲಿ ಎಲೆಗಳಿಗೆ ಸಿಂಪಡಿಸಬೇಕು. ಮೂರರಿಂದ ನಾಲ್ಕು ವಾರಗಳ ನಂತರ ಪೋಪಿನೆಬ್ ಎಪ್ಪತ್ತು ಡಬ್ಲ್ಯೂ ಪಿ ಶಿಲೀಂಧ್ರನಾಶಕವನ್ನು ಒಂದು ಲೀಟರ್ ನೀರಿಗೆ ಎರಡು ಗ್ರಾಂ ಪ್ರಮಾಣದಲ್ಲಿ ಸಿಂಪಡಿಸಬೇಕು. ಶಿಲೀಂಧ್ರ ನಾಶಕ ದ್ರಾವಣ ತಯಾರಿಸುವಾಗ ಪ್ರತಿ ಲೀಟರ್ ದ್ರಾವಣಕ್ಕೆ ಒಂದು ಮಿಲಿಲೀಟರ್ ಪ್ರಮಾಣದಲ್ಲಿ ಅಂಟನ್ನು ಸೇರಿಸಬೇಕು. ತೀವ್ರ ರೋಗಬಾಧೆ ಇರುವಲ್ಲಿ ಜನವರಿ ತಿಂಗಳ ನಂತರ ಸಿಂಗಾರ ಒಣಗುವ ರೋಗಕ್ಕೆ ಪ್ರೋಪಿಕೊನ್ರೋಲ್ ಶಿಲೀಂಧ್ರನಾಶಕ ಸಿಂಪಡಿಸುವಾಗ ಎಲೆಚುಕ್ಕೆ ರೋಗವಿರುವ ಮರದ ಎಲೆಗಳಿಗೂ ಸಿಂಪಡಿಸಬಹುದು. ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಗೊಬ್ಬರ ನೀಡುವುದು ಮತ್ತು ಹುಳಿ ಮಣ್ಣಿಗೆ ಸುಣ್ಣ ಹಾಕುವುದು ಒಳಿತು. ಸಾಮಾನ್ಯವಾಗಿ ಅಡಿಕೆ ಮರಕ್ಕೆ ಹನ್ನೆರಡು ಕಿಲೋಗ್ರಾಂ ಹಟ್ಟಿಗೊಬ್ಬರ ಮತ್ತು ಹಸಿರೆಲೆ ಯೂರಿಯಾ ಇನ್ನೂರ ಇಪ್ಪತ್ತು ಗ್ರಾಂ, ರಾಕ್ ಫಾಸ್ಫೇಟ್ ಇನ್ನೂರು ಗ್ರಾಂ ಮತ್ತು ಪೊಟ್ಯಾಷ್ ಇನ್ನೂರ ನಲವತ್ತು ಮುನ್ನೂರ ಐವತ್ತು ಗ್ರಾಂ ನೀಡಬೇಕು. ರಸಗೊಬ್ಬರಗಳನ್ನು ಕನಿಷ್ಠ ಎರಡು ಕಂತುಗಳಲ್ಲಿ ನೀಡಬೇಕು. ಜೊತೆಗೆ ಲಘುಪೋಷಕಾಂಶಗಳಾದ ಸತುವಿನ ಸಲ್ಫೇಟ್ ಐದು ಗ್ರಾಂ ಮತ್ತು ಬೊರಾಕ್ಸ್ ಐದು ಗ್ರಾಂ ಕೂಡ ನೀಡಬಹುದು. ಗಾಳಿಯಲ್ಲಿ ರೋಗಾಣು ಬಹಳ ಬೇಗನೆ ಹರಡುತ್ತದೆ. ಹಾಗಾಗಿ ರೋಗ ಪೀಡಿತ ಅಡಿಕೆ ಸಸಿಗಳನ್ನು ರೋಗವಿಲ್ಲದ ಪ್ರದೇಶಕ್ಕೆ ಸಾಗಿಸದಿರುವುದು ಮತ್ತು ಸಮುದಾಯ ಮಟ್ಟದ ರೋಗ ನಿಯಂತ್ರಣ ಕ್ರಮಗಳು ಮುಖ್ಯವಾಗುತ್ತದೆ.